ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. ಹೌದು, ಈಗ ಸುವರ್ಣಸೌಧ ನಡೀತಾ ಇರುವಾಗಲೇ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ ಇರುವ ಬ್ರೇಕಿಂಗ್ ಸುದ್ದಿಯನ್ನ ಬಯಲಿಗೆ ಎಳೆದಿದ್ದಾರೆ. ಅಷ್ಟಕ್ಕೂ ಈ ಸ್ಟೋರಿ ಏನಂತೀರಾ? ಹುಬ್ಬಳ್ಳಿ ನಗರದ ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಬರುವ ಹೊಸೂರಿನ ನಂಬರ್ 16 ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಕರಾಳ ಕಥೆಯ ಸ್ಟೋರಿ. ಅಷ್ಟಕ್ಕೂ ಹುಬ್ಬಳ್ಳಿ ಮಹಾನಗರ ಪಾಲಿಕೆಯ ಕಸ ತುಂಬುವ ಎಲ್ಲ ವಾಹನಗಳು ದಿನನಿತ್ಯ ಬೆಳಿಗ್ಗೆ ವಿವಿಧ ವಾರ್ಡ್ಗಳಲ್ಲಿ ಸಂಚಾರ ಮಾಡಿ ಕಸ ತುಂಬಿಕೊಂಡು ಬಂದು ದಿನನಿತ್ಯ ಮಧ್ಯಾಹ್ನದ ವೇಳೆಗೆ ಈ ಸರ್ಕಾರಿ ಶಾಲೆ ಆವರಣದಲ್ಲಿ ಬಂದು ಪಾರ್ಕಿಂಗ್ ಮಾಡ್ತಾರಂತೆ. ಇನ್ನು ದಿನನಿತ್ಯ ಇಲ್ಲಿ ಆವರಣದಲ್ಲಿ ಆಟವಾಡಬೇಕಾದ್ರೆ ಹಾಗೂ ಮಧ್ಯಾಹ್ನದ ವೇಳೆ ಊಟ ಮಾಡುವಾಗ ಸರ್ಕಾರಿ ಶಾಲಾ ಮಕ್ಕಳು ದುರ್ವಾಸನೆಯಲ್ಲಿ ಊಟ ಮಾಡುವುದು, ಆಟವಾಡುವುದು ಆಗ್ತಾ ಇದೆಯಂತೆ. ಇನ್ನು ಇದೇ ಸರ್ಕಾರಿ ಶಾಲೆಯ ಆವರಣದಲ್ಲಿ ಸರ್ಕಾರಿ ಪ್ರೌಢಶಾಲೆ ಕೂಡ ಇದ್ದು, ಇಲ್ಲಿರುವ ಶಿಕ್ಷಕರು ಮಾತ್ರ ಕಣ್ಣಿದ್ದು ಕುರುಡರಾಗುವ ಪರಿಸ್ಥಿತಿ ನಿರ್ಮಾಣವಾಗಿದೆಯಂತೆ. ಇನ್ನು ಇಲ್ಲಿರುವ ಮುಖ್ಯ ಶಿಕ್ಷಕರು ಈ ಸಮಸ್ಯೆ ಬಗ್ಗೆ ವಿಚಾರಿಸಲು ಹೋದಾಗ ಓಡಿ ಹೋಗಿರುವ ಪ್ರಸಂಗ ಕೂಡ ಜರುಗಿದೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ ಸಮಗ್ರವಾಗಿ ವರದಿ ತಯಾರಿಸಿ ಶಿಕ್ಷಣ ಸಚಿವರ ಗಮನಕ್ಕೆ ತೆಗೆದುಕೊಂಡು ಬರುವ ಕೆಲಸ ಮಾಡಿದ್ದಾರೆ.
ವೀಕ್ಷಕರೇ, ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ. ಒಂದು ಹುಬ್ಬಳ್ಳಿ, ಒಂದು ರೀತಿ ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ನಗರದ ಒಂದು ರೀತಿ ಸಾಕಷ್ಟು ಒಂದು ರೀತಿ ವಿಶಿಷ್ಟವಾದ ಒಂದು ರೀತಿ ಸಾಕಷ್ಟು ಮಕ್ಕಳಿಗೆ ಯಾವ ರೀತಿ ಇಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಯ ಪರಿಸರ ಯಾವ ರೀತಿ ಇದೆ, ಮತ್ತು ವಿಶೇಷವಾಗಿ ಆ ಶಾಲಾ ಪರಿಸರದಲ್ಲಿ ಹುಬ್ಬಳ್ಳಿಯ ಒಂದು ರೀತಿ ನಗರ ಪಾಲಿಕೆಯ ಕಸಗಳ ಒಂದು ರೀತಿ ವಾಹನಗಳನ್ನು ನಿಲ್ಲಿಸ್ತಕ್ಕಂಥ ಒಂದು ಸ್ಟೋರಿನ ತೋರಿಸ್ತಾ ಇದ್ದೀನಿ. ಅದಿರ್ತಕ್ಕಂಥದ್ದು ಒಂದು ರೀತಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ನಂಬರ್ 1 16 ಹೊಸೂರು ಹುಬ್ಬಳ್ಳಿ ಮತ್ತು ಸರ್ಕಾರಿ ಪ್ರೌಢಶಾಲೆ ಹೊಸೂರು ಇಲ್ಲಿರ್ತಕ್ಕಂಥ ಒಂದು ರೀತಿ ಸುದ್ದಿನ ತೋರಿಸ್ತಾ ಇದ್ದೀನಿ. ಸಾಕಷ್ಟು ನಿಗೂಢವಾಗಿದೆ. ಮಾನ್ಯ ಶಿಕ್ಷಣ ಸಚಿವರು ಕಣ್ಣಿಟ್ಟು ನೋಡ್ಬೇಕಾದಂಥ ಒಂದು ಸ್ಟೋರಿ. ಬನ್ನಿ, ಇನ್ನೇನಪ್ಪ ಅಂತಂದ್ರೆ ಈ ಕಾಂಪೌಂಡ್ ಯಾವಾಗೂ ಸದಾ ತೆರೆದಿರುತ್ತೆ. ಇಲ್ಲಿ ಸರ್ಕಾರಿ ಪ್ರೌಢಶಾಲೆ ಇದೆ ಮತ್ತೆ ಇದೆಲ್ಲ ಇದೆ. ಈಗ ಆಗ್ಬಿಟ್ರೆ ಮಕ್ಕಳುಗಳ ಆರೋಗ್ಯದ ಪರಿಸ್ಥಿತಿ ಹೆಂಗೆ, ಮತ್ತೆ ಶಾಲಾ ಆವರಣದ ಪರಿಸ್ಥಿತಿ ಹೆಂಗೆ, ಶಾಲಾ ಆವರಣ ಯಾಕೆ ಬಾಗ್ಲಾಕಿಲ್ಲ ಅಂತಕ್ಕಂಥದ್ದೇ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಕೆಲವೊಂದ್ ಕಡೆ ಶಿಕ್ಷಣ ಸಚಿವರೇ ಇದನ್ನ ಟ್ವಿಟ್ ಸಹ ಮಾಡ್ತಾ ಇದ್ದೀನಿ, ನೋಡಿ ಇದರ ಪರಿಸ್ಥಿತಿ. ಹುಬ್ಬಳ್ಳಿಯ, ವಿಶೇಷವಾಗಿ ಹುಬ್ಬಳ್ಳಿ ನಗರದ ಕಸಗಳನ್ನ ತಗೊಬಂದು ಇಲ್ಲಿ ಡಂಪ್ ಆಗಿ ನಿಂತ್ಕೋತವೆ ಇವೆಲ್ಲ ಗಾಡಿಗಳು ಸುಮಾರು. ಇದರಲ್ಲಿ ಸಾಕಷ್ಟು ನಗರದಲ್ಲಿರ್ತಕ್ಕಂಥ ಕಸದ ಕ್ಲೀನ್ ಮಾಡಿದ್ರು ಕಸ ಡಂಪ್ ಮಾಡಿದ್ದಾರೆ. ಆದ್ರೆ ಕಸದ ಅಲ್ಪ ಸ್ವಲ್ಪ ಒಂದ್ ರೀತಿ ವಿಷಕಾರಿಕೆ ವಸ್ತುಗಳು ಇದ್ರೊಳಗೆ ಇರುತ್ತೆ, ಇದೇನು ಡೈಲಿ ತೊಳೆಯಲ್ಲ. ಇಂಥ ಸಂದರ್ಭದಲ್ಲಿ ಮಕ್ಕಳುಗಳ ಆಟ ಆಡ್ತಕ್ಕಂಥ ಒಂದ್ ರೀತಿ ಸರ್ಕಾರಿ ಶಾಲಾ ಆವರಣದಲ್ಲಿ ಈ ರೀತಿ ಗಾಡಿಗಳು ನಿಲ್ಲಿಸ್ಬಿಟ್ರೆ ಅಲ್ಲಿರ್ತಕ್ಕಂಥ ವಾಸನೆಗೆ ಮತ್ತೆ ಇಲ್ಲಿರ್ತಕ್ಕಂಥ ಒಂದ್ ರೀತಿ ಸಾಕಷ್ಟು ಕಲುಷಿತಗಳಿಂದ ಮಕ್ಕಳುಗಳ ಮೇಲೆ ಆರೋಗ್ಯ ಮೇಲೆ ದುಷ್ಪರಿಣಾಮ ಬೀರಲ್ವಾ? ಇಲ್ಲಿರ್ತಕ್ಕಂಥ DDPI ಏನ್ ಮಾಡ್ತಾವ್ರೆ, ಇಲ್ಲಿರ್ತಕ್ಕಂಥ BO ಏನ್ ಮಾಡ್ತಾವ್ರೆ? ನಿಮ್ಗೆ ಏನಾರು ಅಲ್ಪ ಸ್ವಲ್ಪ ಮಾನವೀಯತೆ ಇದೆಯಾ? ಈ ಹುಬ್ಬಳ್ಳಿಯ ಒಂದ್ ರೀತಿ BO ಏನ್ ಮಾಡ್ತಾ ಇದ್ದೀರಾ? ಇದನ್ನ ನೀವು ಮಕ್ಕಳುಗಳಿಗೆ ಕೊಡ್ತಕ್ಕಂಥ ಇದು. ಮಾನ್ಯ ಶಿಕ್ಷಣ ಸಚಿವರೇ ನೋಡಿ, ಇದರ ನೀವು ಪ್ರಾಯೋಗಿಕವಾಗಿ ಡೈರೆಕ್ಟ್ ಆಗಿ ತೋರಿಸ್ತಾ ಇದ್ದೀನಿ. ಇದನ್ನ ಮೊದಲು ಈ ಕಡೆ ಇದು ಮಾಡಿಸಿ, ಮೊದಲು ಶಾಲಾ ಆವರಣನ ಒಂದ್ ರೀತಿ ರಕ್ಷಣೆ ಮಾಡ್ಕೊಳ್ಳಿ, ಮಕ್ಕಳುಗಳನ್ನ ರಕ್ಷಣೆ ಮಾಡ್ಕೊಳ್ಳಿ.
ಕೆರೆ ಅಕ್ಕಪಕ್ಕ ಇರ್ತಕ್ಕಂಥ ಶಾಲೆಗಳು ಗೋಡೆ ಕುಸಿತಕ್ಕಂಥದ್ದು, ವಿಶೇಷವಾಗಿ ತಾವು ಈ ಕಡೆ ಭಾಗಕ್ಕೆ ಆಗಮಿಸಿದ್ರೆ ಏನಾದ್ರು ಭೇಟಿ ಕೊಡ್ತೀರಾ?
ಇಲ್ಲ, ಇದು ರೆಗ್ಯುಲರ್ ಆಗಿ ರಿವ್ಯೂ ಮಾಡ್ತಾ ಇದೀವಿ. ಆ ಥರ ಸಮಸ್ಯೆಗಳನ್ನ ಈಗಲ್ಲ, ಯಾವಾಗಲೂ ಕೂಡ. ಈ ಸತಿ ಮಳೆ ಜಾಸ್ತಿ ಆಗಿರೋದ್ರಿಂದ ಹೆಚ್ಚು ಒತ್ತನ್ನ ಯಾವ್ದಾದ್ರು ಶಿಥಿಲಗೊಂಡಿದೆ ಮತ್ತೆ ರಿಪೇರಿನ ಮಾಡ್ಬೇಕಂತ ಹೇಳಿಲ್ಲ, ಪರ್ಮನೆಂಟ್ ಆಗಿ ರೂಮ್ಸ್ನ ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನ ಈ ಕಡೆ ಭಾಗದಲ್ಲಿ ಮತ್ತೆ ಕಲ್ಯಾಣ Karnataka ಭಾಗ ಈ ಕಡೆ ವಿಶೇಷವಾಗಿ ಉತ್ತರ Karnataka, ಹೈದರಾಬಾದ್ Karnataka ಮತ್ತೆ ಬಾಂಬೆ Karnataka ಎಲ್ಲರಿಗೂ ಕೂಡ ಹೆಚ್ಚು ಆಸಕ್ತಿಯನ್ನ ಕೊಡ್ತಕ್ಕಂಥದ್ದು, ಟೀಚರ್ಸ್ನು ಜಾಸ್ತಿ ಕೊಡ್ತಕ್ಕಂಥದ್ದು ನಾವು ಮಾಡ್ತಾ ಇದೀವಿ. ಅದು ಮುಂದಿನ ದಿನಗಳಲ್ಲಿ ಇದೇ ರೀತಿ ನಡೀತದೆ.
ಈ ಕಡೆ ಭಾಗದಲ್ಲಿ BO ಮತ್ತು DDPI ಕಚೇರಿಗಳಲ್ಲಿ ಮಳೆಗಾಲದಲ್ಲಿ ತುಂಬ ಸೋರ್ತಾ ಇದೆ ಸರ್, ಕೆಲಸ ಮಾಡೋದು ತುಂಬ ತೊಂದರೆ ಆಗಿದೆ.
ಏನಾಗ್ತದೆ, ಇದು ಇವತ್ತಿಂದಲ್ಲ, ಹಿಂದಿನ ಸರ್ಕಾರದವರು ಕೂಡ ಇದೇ ರೀತಿ ಕೊಟ್ಟಿರ್ತಾರೆ.
ಈ ಕಡೆ
ಎಷ್ಟಾಗುತ್ತೋ ನನ್ನ ಕೈಯಲ್ಲಿ ಕೆಲಸ ಮಾಡಿ ಅದು ಸರಿ ಮಾಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ಮಾಡೋಣ. ಆಗ್ತದೆ, ಸ್ವಲ್ಪ ಟೈಮ್ ಸಮಯ ತಗೊಳ್ತದೆ, ಆದಷ್ಟು ಬೇಗ ಮಾಡ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡೋಣ.
ವಿಶೇಷವಾಗಿ ತಾವು ಬಂದ ಮೇಲೆ ಒಂದು ರೀತಿ ಸಂಚಲನ ಆಗಿದೆ ಸರ್ ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ಸಾಕಷ್ಟು ಮಕ್ಕಳುಗಳಿಗೆ. ಇಂಥ ಸಂದರ್ಭದಲ್ಲಿ ಒಂದು ಕಡೆ ಏನಿದೆ ಸರ್ಕಾರಿ ಶಾಲೆಯ ಒಂದು ರೀತಿ ಆಸ್ತಿಗಳ ಬಗ್ಗೆ ಇದಿದೆ ಸರ್, ಅವನ್ನೆಲ್ಲ ರಕ್ಷಣೆ ಮಾಡ್ತಕ್ಕಂಥ ಕೆಲಸ.
ಇಲ್ಲ, ಅದೊಂದು ನೋಟಿಫಿಕೇಶನ್ ಮಾಡಿದ್ದೀವಿ. ಯಾರು ಸರ್ಕಾರಿ ಶಾಲೆಯನ್ನು ಅತಿಕ್ರಮಣ ಮಾಡಿದ್ದಾರೆ ಅದನ್ನು ವಾಪಸ್ ತಗೊಳ್ತಕ್ಕಂಥ ಆ ಡ್ರೈವ್ ಏನಿದೆ ಅದಾಗಲೇ ಶುರುವಾಗಿದೆ. ನೋಡೋಣ ಅದು ಎಷ್ಟು ಫೈನಲ್ ಆಗಿ ನಿಜವಾಗ್ಲೂ ತೊಂದರೆ ಇರ್ತದೆ. ಕೆಲವು ಕೋರ್ಟಲ್ಲಿ ಇರ್ತವೆ, ಆ ವಿಚಾರಗಳನ್ನು ಮಾಡಿ ಕೋರ್ಟಲ್ಲಿ ಇದ್ರು ಕೂಡ ಕೋರ್ಟಲ್ಲಿ ನಾವು ನಮ್ಮ ಪರವಾಗಿ ಮಾಡ್ಕೊಳ್ತಕ್ಕಂಥ, ಯಾಕೆಂದ್ರೆ ಸರ್ಕಾರಿ ಜಮೀನನ್ನು.
ಹಾಯ್, ನಮಸ್ಕಾರ, ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ಈಗ ಸುವರ್ಣ ಒಂದು ರೀತಿ ವಿಧಾನಸೌಧ ಸಾಕಷ್ಟು ಒಂದು ರೀತಿ ನಡೀತಾ ಇದೆ ಉತ್ತರ Karnataka ದಲ್ಲಿ. ಇಂಥ ಸಂದರ್ಭದಲ್ಲಿ ಮಾನ್ಯ ಶಿಕ್ಷಣ ಸಚಿವರಿಗೆ ನಾನು ಒಂದು ರೀತಿ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಗೆ ಪರಿಸ್ಥಿತಿ ಬಗ್ಗೆ ಒಂದು ಸಮಸ್ಯೆಯನ್ನು ಬೆಳಕು ಚೆಲ್ಲಲಿಕ್ಕೆ ಇಷ್ಟಪಡ್ತೇನೆ. ನಾನು ಹೇಳ್ತಕ್ಕಂಥದ್ದು, ನಾನು ಮೊನ್ನೆ ಒಂದು 4 ದಿವಸಗಳ ಹಿಂದೆ, ಕಳೆದ ವಾರ ಸಾರಿ, ಹುಬ್ಬಳ್ಳಿಯ ಒಂದು ರೀತಿ ಹುಬ್ಬಳ್ಳಿ ನಗರದಿಂದ ಒಂದು ರೀತಿ ಹೊಸೂರು ಅಂತಕ್ಕಂಥ ಒಂದು ರೀತಿ ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂಥ ಒಂದೊಂದು ಮಾಹಿತಿ ಮೇರೆಗೆ ಸರ್ಕಾರಿ ಪಾಠಶಾಲೆಗೆ ಭೇಟಿ ಕೊಡ್ತೀನಿ. ಆ ಸರ್ಕಾರಿ ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ನಂಬರ್ 16 ಹೊಸೂರು, ಹುಬ್ಬಳ್ಳಿ ನಗರ, ಇಲ್ಲಿಗೆ ಭೇಟಿ ಕೊಡ್ತೀನಿ. ಸದರಿ ಈ ಶಾಲೆಗೆ ಭೇಟಿ ಕೊಟ್ಟಾಗ ಅಲ್ಲಿ ಹುಬ್ಬಳ್ಳಿ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ಕಸದ ವಾಹನಗಳು, ವಿಶೇಷವಾಗಿ ಬೆಳಗ್ಗೆ ಎದ್ದು ಕಸ ತುಂಬ್ತಾವಲ್ಲ, ಆ ವಾಹನಗಳು ಬೆಳಗ್ಗೆಯಿಂದ ಕಸ ತುಂಬಿಟ್ಬಿಟ್ಟು ಸರ್ಕಾರಿ ಶಾಲಾ ಆವರಣದಲ್ಲೇ ನಿಲ್ಲಿಸ್ತವೆ. ವಿಶೇಷವಾಗಿ ಅಲ್ಲಿ ಸರ್ಕಾರಿ ಶಾಲಾ ಆವರಣದಲ್ಲಿ ಒಂದು ರೀತಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ, ಹಿರಿಯ ಪ್ರಾಥಮಿಕ ಪಾಠಶಾಲೆ ಮತ್ತು ಸರ್ಕಾರಿ ಪ್ರೌಢಶಾಲೆ ಸಹ ಇದೆ. ಈಗ ನಾನು ಏನ್ ಮಾಡಿದೆ, ಇದೇನಪ್ಪ ಇಲ್ಲಿ ನಿಲ್ಸವ್ರೆ ಅಂತ ಹೇಳ್ಬಿಟ್ಟು ನಾನು ನೋಡಿದೆ. ಸುಮಾರು ಒಂದು 25ರಿಂದ 30 ಏನಪ್ಪಾ ಅಂತ ಕಾರ್ಪೊರೇಷನ್ಗೆ ಸಂಬಂಧಿಸಿದ ಕಸ ವಿಲೇವಾರಿ ಮಾಡ್ತಕ್ಕಂಥ ಒಂದ್ ರೀತಿ ವಾಹನಗಳು ಅಲ್ಲಿ ನಿಲ್ಸಿದ್ರು. ನಾನು ನೋಡಿದೆ, ತುಂಬಾ ನನಗೆ ಒಂದ್ ರೀತಿ ಅಲ್ಲಿ ದುರ್ನಾತ ಬೀರ್ತಕ್ಕಂಥ ವಾಸನೆಯುಕ್ತ ವಾಸನೆ ಬರ್ತಾ ಇತ್ತು. ಇಂಥ ಸಂದರ್ಭದಲ್ಲಿ ನಾನು ಅಲ್ಲಿರ್ತಕ್ಕಂಥ ಶಾಲಾ ಒಂದ್ ರೀತಿ ಶಿಕ್ಷಕರನ್ನ ಕೇಳಕ್ ಹೋದ್ರೆ ಆ ಶಾಲಾ ಶಿಕ್ಷಕರು ಓಡಬಿಡದ ಆಯ್ತಾ. ಅರೆ ಸ್ವಾಮಿ, ಮೊನ್ನೆ ಮಧು ಬಂಗಾರಪ್ಪರವ್ರಿಗೆ ನಾನು ಮೊನ್ನೆ ಸಂದರ್ಶನ ಮಾಡಿದ್ದೆ. ಸರ್ಕಾರಿ ಶಾಲೆಯ ಒಂದ್ ರೀತಿ ಸಂರಕ್ಷಣೆಗೆ ಬದ್ಧ ಅಂತಕ್ಕಂಥ ಮಾತುಗಳು ಹೇಳಿದ್ರು. ಓಕೆ, ಸಂತೋಷ. ಆದರೆ ಈಗ ನಾನ್ ಕೇಳೋದು, ಸರ್ಕಾರಿ ಶಾಲೆಯ ಒಂದ್ ರೀತಿ ಪಾಠಶಾಲೆಯ ಆವರಣದಲ್ಲೇ ವಿಶೇಷವಾಗಿ ಈ ಕಸ ತುಂಬಿರ್ತಕ್ಕಂಥ, ವಿಶೇಷವಾಗಿ ವಿಲೇವಾರಿ ಮಾಡ್ತಕ್ಕಂಥ ದಿನನಿತ್ಯ ಕಸ ಒಗೆದು ಆ ಸರ್ಕಾರಿ ಶಾಲೆ ಆವರಣದಲ್ಲೇ ನಿಲ್ಲಿಸ್ತಾರೆ. ಮಧ್ಯಾಹ್ನದೊತ್ತು ಬಿಸಿ ಊಟ ಪ್ರತಿ ಇದ್ರಲ್ಲೂ ಇದ್ ಮಾಡ್ತಾರೆ. ಆ ವಾಸನೆಯಲ್ಲಿರ್ತಕ್ಕಂಥ ಕ್ರಿಮಿಕೀಟಗಳು ಬಂದು ಅವ್ರಿಗೆ ಆರೋಗ್ಯ ಮೇಲೆ ದುಷ್ಪರಿಣಾಮ ಬೀಳಲ್ವಾ? ಮತ್ತೆ ಮಕ್ಕಳುಗಳು ಆಟ ಆಡತಕ್ಕಂಥ ಆವರಣದಲ್ಲಿ ಆ ವಾಸನೆಯಲ್ಲೇ ಆಟ ಆಡ್ಬೇಕಾ ಅಂತಕ್ಕಂಥದ್ದೇ ತುಂಬಾ ತರ್ಕದ ವಿಷಯ. ಹಾಗಾಗಿ ನಾನು ಆ ಸರ್ಕಾರಿ ಶಾಲಾ ಪ್ರೌಢಶಾಲೆ ಮತ್ತೆ ಮುಖ್ಯ ಸರ್ಕಾರಿ ಪ್ರಾಥಮಿಕ ಶಾಲೆ ಆ ಮುಖ್ಯ ಗುರುಗಳು ಬಹುಶಃ ಅವ್ರಿಗೇನು ಕಣ್ಣಿದ್ದು ಕಿವಿ ಇಲ್ವೋ, ಕಿವಿ ಇದ್ದು ಕಣ್ಣಿಲ್ವೋ, ಅಥವಾ ಎರಡು ಇದ್ದು ಮೆದ್ಲೇ ಇಲ್ವೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಮತ್ತೆ ಅಲ್ಲಿರ್ತಕ್ಕಂಥ ಪುಣ್ಯಾತ್ಮ BO ಅಂತೆ, ಏನ್ರಿ ಮಾಡ್ತಾ ಇದ್ದೀರಾ BO ಸಾಹೇಬ್ರೆ? ನಿಮ್ಮಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಈ ರೀತಿ ಆಗ್ಬಿಟ್ರೆ ಯಾವ ರೀತಿ ಮಕ್ಕಳುಗಳು ಯಾವ ರೀತಿ? ಹಾಗಾಗಿ ಮೊನ್ನೆ ಗೌರವಾನ್ವಿತ ಮಧು ಬಂಗಾರಪ್ಪ ಅವ್ರಿಗೆ ಇವತ್ತು ಭೇಟಿಯಾಗಿದ್ದೀನಿ. ದಯವಿಟ್ಟು ಆ ಸರ್ಕಾರಿ ಶಾಲೆಗೆ ದಯವಿಟ್ಟು ಆವರಣಕ್ಕೆ ಆವರಣ ರೀತಿ ಮಾಡಿ, ಪಾರ್ಕಿಂಗ್ ವ್ಯವಸ್ಥೆ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ಬಿಟ್ಟು ಹೇಳ್ತಾ, ವಿಶೇಷವಾಗಿ ಅಲ್ಲಿರ್ತಕ್ಕಂಥ ಸರ್ಕಾರಿ ಶಾಲಾ ಶಿಕ್ಷಕರ ಮೇಲೆ ಕ್ರಮ ಆಗ್ಬೇಕು. ಮತ್ತೆ ದಯವಿಟ್ಟು ಆ BOನ ದಯವಿಟ್ಟು ಹುಬ್ಬಳ್ಳಿ ನಗರದ BOನ ಅಮಾನತ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ವರದಿನ ಪ್ರಕಟಣೆ ಮಾಡ್ತಾ ಇದ್ದೀನಿ. ನಮಸ್ಕಾರ.
ಇನ್ನಾದ್ರೂ ಈ ಶಾಲೆಗೆ ಕಸದ ವಾಹನಗಳಿಂದ ಮುಕ್ತಿ ಕೊಡಿಸ್ತಾರಾ? ಕಾದು ನೋಡಬೇಕಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.